ಹಾಯ್ ಹಲೋ ನಮಸ್ಕಾರ, ಇಂದು ಮನೆ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ವಿಶೇಷವಾದ ಹಣ್ಣಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದು ಯಾವುದು ಅಂತಂದರೆ ಡ್ರ್ಯಾಗನ್ ಫ್ರೂಟ್ಸ್. ಈ ಹಣ್ಣು ನೀವು ಮಾರ್ಕೆಟ್ಗಳಲ್ಲಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೆ. ಈ ಹಣ್ಣು ಯಾಕೆ ತಿನ್ನಬೇಕು, ಹೇಗೆ ತಿನ್ನಬೇಕು, ಯಾವ ಸಮಯದಲ್ಲಿ ತಿನ್ನಬೇಕು ಅನ್ನುವಂಥದ್ದು ನಮಗೆ ಗೊತ್ತಿರಬೇಕು ಮೊದಲನೇದಾಗಿ. ಅವೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ರಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅದರಲ್ಲಿ ಅದಕ್ಕೂ ಮೊದಲು ನಾವು ತಿಳಿದುಕೊಳ್ಬೇಕಾದದ್ದು ಮೊದಲನೇದಾಗಿ ಡಯಾಬಿಟಿಸ್. ಡಯಾಬಿಟಿಸ್ ನಿಮಗೆ ಗೊತ್ತಿದೆ, ಈ ಶುಗರ್ ಪೇಷೆಂಟ್ ಯಾರಿಗೆ ಯಾರಿಗೆ ಬೇಕಾದರೂ ಶುಗರ್ ಬರ್ಬಹುದು. ಹಾಗಾಗಿ ನಾವು ಅದನ್ನು ಮೊದಲು ಜಾಗ್ರತೆಯಾಗಿ ತೆಗೆದುಕೊಳ್ಬೇಕಾಗ್ತದೆ. ಈ ಡಯಾಬಿಟಿಸ್ ಇರುವಂಥವರು ಈ ಡ್ರ್ಯಾಗನ್ ಫ್ರೂಟ್ಸ್ ತಿನ್ಬಹುದಾ ಅಥವಾ ಬೇಡವಾ ಅನ್ನುವಂಥದ್ದು ಮೊದಲನೇದಾಗಿ ನಾನು ಹೇಳುವಂಥದ್ದು. ಅದ್ರ ಜೊತೆಗೆ ಇನ್ನು ಗರ್ಭಿಣಿ ಸ್ತ್ರೀಯರು ಈ ಡ್ರ್ಯಾಗನ್ ಫ್ರೂಟ್ಸ್ ತಿನ್ಬಹುದಾ ಅನ್ನುವಂಥದ್ದು, ಅವೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದು ಅಷ್ಟೇ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ತಿಳಿದುಕೊಳ್ಳಿ. ಬನ್ನಿ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಮೊದಲೆಲ್ಲ ನಾವು ಮಾರ್ಕೆಟ್ಗಳಲ್ಲಿ ನೋಡುವಂಥದ್ದು ಏನು, ಅಂಗಡಿಗಳಲ್ಲಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು ನೋಡುವಂಥದ್ದು ಸೇಬು, ಮೋಸಂಬಿ, ಕಿತ್ತಳೆ, ದಾಳಿಂಬೆ ಮಾಮೂಲಿಯಾಗಿ ನಾವೆಲ್ಲವನ್ನ ಅವೇ ನೋಡಿರುವಂಥದ್ದು. ಇತ್ತೀಚೆಗೆ ಈ ಡ್ರ್ಯಾಗನ್ ಫ್ರೂಟ್ಸನ್ನು ಮಾರ್ಕೆಟ್ಗಳಲ್ಲಿ ತುಂಬಾ ನಾವು ನೋಡ್ತಾ ಇರ್ತೇವೆ ಅಲ್ವಾ? ಹೌದು, ಈ ಡ್ರ್ಯಾಗನ್ ಫ್ರೂಟ್ಸ್ ತುಂಬಾ ನೋಡ್ತಾ ಇರ್ತೇವೆ. ಅದರಲ್ಲಿ ಈ ಡ್ರ್ಯಾಗನ್ ಫ್ರೂಟ್ಸ್ನ ಮೂಲ ಬಂದು ಸದರ್ನ ಮೆಕ್ಸಿಕೋ ಹಾಗೂ ಅಮೇರಿಕಾ, ಅಂದರೆ ಜಗತ್ತಿನ ಹಲವಾರು ಕಡೆಗಳಲ್ಲಿ ಬೆಳೀತಾ ಇದ್ದಾರೆ. ಅದರಲ್ಲಿ ಕೂಡ ನಮ್ಮ ಭಾರತದಲ್ಲಿ ಕೂಡ ತುಂಬಾ ಬೆಳೀತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದು ಮೇನಾಗಿ ಬಂದು ಮಿಜೋರಾಂನಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಈ ಡ್ರ್ಯಾಗನ್ ಫ್ರೂಟ್ಸನ್ನು ಬೆಳೆಯುವಂಥದ್ದು. ಇನ್ನು ಡ್ರ್ಯಾಗನ್ ಫ್ರೂಟ್ಸ್ನ ವಿಧವನ್ನು ನಾವು ಗಮನಿಸೋದಾದರೆ ಪ್ರಮುಖವಾಗಿ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ 4 ರೀತಿಯ ಡ್ರ್ಯಾಗನ್ ಫ್ರೂಟ್ಸ್ ನಾವು ನೋಡುವಂಥದ್ದು. ಅದರಲ್ಲಿ ಒಂದು ಮೊದಲನೇದಾಗಿ ಬಂದು ಕೆಂಪು ಸಿಪ್ಪೆ ಬಿಳಿ ತಿರುಳಿನ ಡ್ರ್ಯಾಗನ್ ಫ್ರೂಟ್ಸ್. ಅಂದರೆ ನೀವೀಗ ನೋಡ್ತಾ ಇರ್ಬೋದು, ನಾನು ಕಟ್ ಮಾಡಿ ಏನು ಮಾಡ್ತಾ ಇದ್ದೇನಲ್ಲ, ಇದು ಕೆಂಪು ಸಿಪ್ಪೆ ಬಂದು ಕೆಂಪು ತಿರುಳು ಇರುವಂಥದ್ದು. ಆದರೆ ಇದೇ ಸೇಮ್ ಕಲರು ಹೊರಗಡೆ ಕೆಂಪು ಸಿಪ್ಪೆ, ಒಳಗಡೆ ಬಿಳಿ ತಿರುಳು ಬರುವಂಥ ಡ್ರ್ಯಾಗನ್ ಫ್ರೂಟ್ಸ್ ಕೂಡ ಇದೆ. ಇನ್ನೊಂದು ಬಂದು ಹಳದಿ ಸಿಪ್ಪೆ ಬರ್ತವೆ, ಬಿಳಿ ತಿರುಳು ಒಳಗಡೆ ಬರ್ತದೆ. ಹಾಗೆ ನಾಲ್ಕನೇದಾಗಿ ಬಂದು ಕೆಂಪು ಸಿಪ್ಪೆ ಬರ್ತದೆ, ಒಳಗಡೆ ಪರ್ಪಲ್. ಅದರಲ್ಲಿ ಕೂಡ ಇನ್ನೊಂದು ಕೂಡ ಬೆಳೀತಾ ಇದ್ದಾರೆ ಇತ್ತೀಚೆಗೆ ಬರುವಂಥದ್ದು ನೀಲಿ ಕಲರ್, ಒಳಗಡೆ ನೀಲಿ ಕಲರ್ ತಿರುಳು ಇರುವಂಥದ್ದು ಕೂಡ ಬರ್ತಾ ಇದೆ. ಅದರಲ್ಲಿ ಯಾವ ಕಲರ್ಸ್ ನಾವು ತೆಗೆದುಕೊಳ್ಬೋದು ಅನ್ನುವಂಥದ್ದು ಅನ್ನೋದಾದರೆ, ನಾವು ಈ ಡ್ರ್ಯಾಗನ್ ಫ್ರೂಟ್ಸ್ಗಳು ಮಾರ್ಕೆಟ್ಗಳಲ್ಲಿ ಸಾಕಷ್ಟು ಪ್ರಮಾಣಗಳಲ್ಲಿ ಬರ್ತಾನೆ ಇವೆ. ನಾವು ಯಾವ ಕಲರ್ ಅಂದರೆ ಡ್ರ್ಯಾಗನ್ ಫ್ರೂಟ್ಸ್ನ ತಿಂದರೆ ಒಳ್ಳೆಯದು ಅಂತ ಹೇಳೋದಾದರೆ, ಕೆಂಪು ಬಣ್ಣ, ಕೆಂಪು ತಿರುಳು ನೀವು ಹೇಗೆ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಆ್ಯಂಟಿ ಆಕ್ಸೈಡ್ ಇರೋದರಿಂದ ಕಣ್ಣಿನ ಸಮಸ್ಯೆ, ರಕ್ತ ಮತ್ತು ಚರ್ಮಕ್ಕೆ ತುಂಬಾ ಒಳ್ಳೆಯದು.
ಆಮೇಲೆ ಇದು ವಾರಕ್ಕೆ ಅಲ್ಲ, 15 ದಿನಕ್ಕೆ ಆದರೂ ಇದು 2ರಿಂದ 3 ಬಾರಿ ತಿನ್ನೋದ್ರಿಂದ ಹೆಚ್ಚಿನ ಆರೋಗ್ಯಕ್ಕೆ ಲಾಭವನ್ನು ಪಡ್ಕೊಳ್ಬೋದು. ಸಾಮಾನ್ಯವಾಗಿ ಈ ಹಣ್ಣನ್ನು ಬೆಳಿಗ್ಗೆ ತಿನ್ಬೋದಾ ಅಥವಾ ಯಾವಾಗ ತಿನ್ಬೋದು ಅನ್ನುವಂಥದ್ದಾದರೆ, ಇದು ಬೆಳಿಗ್ಗೆ ತಿನ್ನೋದಾದರೆ ನಮಗೆ ಬೇಗನೆ ಪೋಷಕಾಂಶಗಳು ರಪಕ್ಕನೆ ನಮಗೆ ಬಾಡಿಗೆ ತೆಗೆದುಕೊಳ್ಳುವ, ಅಂದರೆ ನಮಗೆ ತುಂಬ ನಿನ್ನೆ ರಾತ್ರಿನ, ಈಗ ಫಾರ್ ಎಕ್ಸಾಂಪಲ್ ಹೇಳೋದಂದರೆ ರಾತ್ರಿ ನಾವು ಏನೂ ಊಟ ಮಾಡಿರೋದಿಲ್ಲ, ಬೆಳಿಗ್ಗೆ ಏನೋ ಒಂದು ರೀತಿ ಹೊಟ್ಟೆ ಹಸಿವೆ ಆಗುವಂಥದ್ದು, ಏನೋ ತಲೆ ಚಕ್ಕರ್ ಬರುವಂಥ ಏನಾದರೂ ಆಗಿದೆ ಅನ್ನುವಂಥದ್ದಾದರೆ ನೀವು ಕೂಡಲೇ ನಿಮ್ಮ ಮನೆಯಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಇದ್ದದ್ದೇ ಆದರೆ ನೀವು ಅದನ್ನು ಒಂದು ಡ್ರ್ಯಾಗನ್ ಫ್ರೂಟ್ಸ್ ತಿಂದದಾದರೆ ಅಷ್ಟು ನಮಗೆ ಒಂದು ಎನರ್ಜಿ, ಅಂದರೆ ಏನೋ ಒಂದು ಹೊಟ್ಟೆ ತುಂಬ ಊಟ ಮಾಡಿದಷ್ಟು ಒಂದು ಶಕ್ತಿ ಬಂದಾಗೆ ಆಗ್ತದೆ ಅದು ಈ ಡ್ರ್ಯಾಗನ್ ಫ್ರೂಟ್ಸಲ್ಲಿ. ಹಾಗೆಯೇ ಇದು ಆಗಾಗ ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಈ ಒಂದು ಡ್ರ್ಯಾಗನ್ ಫ್ರೂಟ್ಸ್ ತಿನ್ನೋದ್ರಿಂದ ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ದೇಹಕ್ಕೆ ತಕ್ಷಣಕ್ಕೆ ಪೋಷಕಾಂಶಗಳು ಸಿಗೋದ್ರಿಂದ ಈ ಹಣ್ಣನ್ನು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದು ಇನ್ನು ರಾತ್ರಿ ತಿನ್ನೋದಾದರೆ ನಮಗೆ ರಾತ್ರಿ ನಿದ್ದೆ ಚೆನ್ನಾಗಿ, ಯಾರಿಗೆಲ್ಲ ನಿದ್ದೆ ಚೆನ್ನಾಗಾಗೋದಿಲ್ಲ ಅಂಥವರು ಈ ಡ್ರ್ಯಾಗನ್ ಫ್ರೂಟ್ಸ್ನ ತಿನ್ನೋದ್ರಿಂದ ಒಂದು ನಿದ್ದೆ ಒಂದು ಚೆನ್ನಾಗಿ ಬರ್ತದಂತಲೇ ಹೇಳ್ಬೋದು. ಹಾಗೆ ಡೈರೆಕ್ಟಾಗಿ ಇದನ್ನು ಹಣ್ಣನ್ನು ತಿನ್ಬೋದು. ಕೆಲವರು ಜ್ಯೂಸ್ ರೂಪದಲ್ಲಿ ತೆಗೆದುಕೊಳ್ತಾರೆ, ಸಾಲಡ್ ರೂಪದಲ್ಲಿ ತೆಗೆದುಕೊಳ್ತಾರೆ. ನಾನು ಹೇಳೋ ಪ್ರಕಾರ ಹಾಗೆ ಕೂಡ ತಿನ್ಬೋದು, ಚೆನ್ನಾಗಿರ್ತದೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಚಿಕ್ಕ ಚಿಕ್ಕ ಚಿಕ್ಕದಲ್ಲಿ ಅದು ಒಂದು ರೀತಿ ನಮ್ಮಲ್ಲಿ ಏನು ಹೇಳ್ತಾರೆ ಅದು ಚಿಕ್ಕ ಚಿಕ್ಕ ಒಂದು ಕಪ್ಪು ಕಪ್ಪುದು ಅದೆಲ್ಲ ಸಿಗ್ತದೆ ನೋಡಿ. ಅದನ್ನು ತಿನ್ನುವಾಗ ಒಂದು ಥರ ಡಿಫ್ರೆಂಟಾಗಿ ಒಂದು ಟೇಸ್ಟ್ ಅದು ಅಂತಲೇ ಹೇಳ್ಬೋದು. ಸೊ ಹಾಗೆ ಇದನ್ನು ಜ್ಯೂಸ್ ಮಾಡ್ಕೊಳ್ಳೋದು, ಸಾಲಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತದೆ. ಬಟ್ ಹಾಗೇನೂ ಕೂಡ ತಿನ್ಬೋದು, ಚೆನ್ನಾಗಿರ್ತದೆ. ನೋಡ್ಬೋದು ಅದು ತೆಗೆಯುವಾಗ ಅದ್ರ ಕಲರ್ಸೆಲ್ಲ ನೋಡಿ, ನಾವು ಬಿಟ್ರೂಟೆಲ್ಲ ಮಾಡ್ತೇವಲ್ವ, ಸೊ ಹಾಗೆ ಎಷ್ಟು ಚೆನ್ನಾಗಿ ಬರ್ತದೆ. ಮತ್ತು ಅದರದ್ದು ಒಂದೊಂದು ಕಟ್ ಪೀಸ್ ನಾವು ತಿಂದರೆ ಸಾಕು, ಅಷ್ಟು ಒಂದು ಎನರ್ಜಿ ಬಂದಾಗೆ ಆಗ್ತದೆ ಅಂತಲೇ ಹೇಳ್ಬೋದು. ಕೆಲವರು ಇದನ್ನು ತೆಗೆದುಕೊಳ್ಳಿಕ್ಕೆ ಅಥವಾ ಅಂದ್ಕೊಳ್ತಾರೆ ಇದು ಹೀಟಾ ಅಥವಾ ತಂಪ ಉಷ್ಣವ, ಈ ಥರ ಕೆಲವೊಂದು ಯೋಚನೆ ಮಾಡ್ತಾರೆ ಏನಾದರೂ ಒಂದು ತೆಗೆದುಕೊಳ್ಳುವಾಗ. ಇದರಲ್ಲಿ ಇದು ತುಂಬಾ ತಂಪು. ಈ ಒಂದು ಡ್ರ್ಯಾಗನ್ ಫ್ರೂಟ್ಸ್ ಬಂದು ತುಂಬಾ ತಂಪು. ಹಾಗೆ ಡಯಾಬಿಟ್ ಪೇಷಂಟ್ ತಿನ್ಬಹುದಾ ಅನ್ನುವಂಥದ್ದು ಕೇಳೋದಾದರೆ ಖಂಡಿತವಾಗ್ಲೂ ತಿನ್ಬೋದು. ಹಾಗಾದರೆ ಡಯಾಬಿಟಿಸ್ ಪೇಷಂಟ್ ಯಾವುದನ್ನು ಅತಿಯಾಗಿ ತಿನ್ನಬಾರ್ದು. ತಿನ್ನುವ ಅವರು ಯಾಕೆಂದರೆ ಅವ್ರದ್ದೊಂದು ಕಂಟ್ರೋಲ್. ಇವತ್ತು ಒಂದು ಪೀಸ್ ತಿಂದಾದರೆ ಒಂದು ನಾಳೆ ಇನ್ನೊಂದು, ಹಾಗೆಯೇ ಕಂಟಿನ್ಯೂಸ್ ಆಗಿ ತೆಗೆದುಕೊಳ್ಳುವಂಥದ್ದು ಕೂಡ ಪ್ರಾಬ್ಲಮ್ ಆಗುವಂಥದ್ದು ಖಂಡಿತ. ಸೊ ಹಾಗಾಗಿ ಇದು ಇತಿಮಿತಿಯಲ್ಲಿ ತೆಗೆದುಕೊಂಡ್ರೆ ಶುಗರ್ ಪೇಷಂಟ್ ಇರುವವರು ಕೂಡ ತೆಗೆದುಕೊಳ್ಬೋದು. ಇನ್ನೊಂದು ಬಂದು ಗರ್ಭಿಣಿ ಸ್ತ್ರೀಯರು ಇದು ತೆಗೆದುಕೊಳ್ಳಲೇಬೇಕಾದಂಥ ಒಂದು ಡ್ರ್ಯಾಗನ್ ಫ್ರೂಟ್ಸ್ ಅಂತಲೇ ಹೇಳ್ಬೋದು. ತುಂಬಾ ಇದರಲ್ಲಿ ವಿಟಮಿನ್ ಬಿ, ಇದು ಪೊಲೆಟ್, ಐರನ್ ಇರೋದ್ರಿಂದ ಗರ್ಭಾವಸ್ಥೆಯಲ್ಲಿರುವಂಥ ಮಹಿಳೆಯರಿಗೆ ತುಂಬಾ ಒಳ್ಳೆಯದು. ಇದು ಒಂದು ಉತ್ತಮವಾದ ಹಣ್ಣು ಅಂತಲೂ ಕೂಡ ಹೇಳ್ಬೋದು. ಇದರಲ್ಲಿ ಹೇರಳವಾಗಿ vitamin B, vitamin C, vitamin B3, calcium ಇನ್ನು ಹಲವಾರು ಪೋಷಕಾಂಶಗಳು ಇರೋದ್ರಿಂದ ಗರ್ಭಿಣಿಯರಿಗೆ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಫೈಬರ್ ಅಂಶ ಸಾಕಷ್ಟು ಇರೋದ್ರಿಂದ ಕ್ಯಾನ್ಸರ್ ಪೀಡಿತ ಯಾರು ಇರ್ತಾರಲ್ಲ ಅದನ್ನು ಕಡಿಮೆ ಮಾಡೋದಕ್ಕೆ, ಅಂದರೆ ಒಂದು ಸ್ವಲ್ಪ ಫಸ್ಟ್ ಸ್ಟೇಜ್ ಹೀಗೆಲ್ಲ ಇರ್ತಾರಲ್ಲ ಅಂಥವರಿಗೆ ಇದೊಂದು ತುಂಬಾ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ರೋಗ ನಿರೋಧಕ ಶಕ್ತಿ ವೃದ್ಧಿಸಿಕೊಳ್ಳೋದಕ್ಕೆ ಇದು ತುಂಬಾ ಸಹಾಯ ಮಾಡ್ತವೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಡ್ರ್ಯಾಗನ್ ಫ್ರೂಟ್ಸನ್ನು ಆಗಾಗ ಬಳಸೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈಗ ಡೆಂಗ್ಯೂ, ಮಲೇರಿಯಾ, ಈಗ ಸೊಳ್ಳೆ, ಮಳೆಗಾಲದಲ್ಲಿ ಸೊಳ್ಳೆಗಳಿಂದ ಬರುವಂಥದ್ದು, ನಮ್ಮ ಒಂದು ಪ್ಲೇಟೆಟ್ ಕಡಿಮೆ ಆಗ್ತದೆ, ನಮ್ಮ ಒಂದು ಎನರ್ಜಿ ಕಡಿಮೆ ಆಗುವಾಗ ನೀವು ಅಂಥ ಸಂದರ್ಭದಲ್ಲಿ ಈ ಒಂದು ಡ್ರ್ಯಾಗನ್ ಫ್ರೂಟ್ಸನ್ನ ಆಗಾಗ ತೆಗೆದುಕೊಳ್ತಾ ಇರಲಿ, ಬೇಗನೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಅದ್ರ ಜೊತೆಗೆ ವಿಟಮಿನ್ ಸಿ ಇರೋದ್ರಿಂದ ಇನ್ಫೆಕ್ಷನ್ ಯಾರಿಗಾದರೂ ಆಗಿದ್ದೇ ಆದಲ್ಲಿ ಈ ಒಂದು ಡ್ರ್ಯಾಗನ್ ಫ್ರೂಟ್ಸ್ ತೆಗೆದುಕೊಳ್ಳೋದ್ರಿಂದ ತುಂಬಾ ಸಹಾಯ ಮಾಡ್ತವೆ ಅಂತಲೇ ಹೇಳ್ಬೋದು. ನಿಮಗೆಲ್ರಿಗೂ ಈಗ ಗೊತ್ತಾಗಿರ್ಬೋದು ಡ್ರ್ಯಾಗನ್ ಫ್ರೂಟ್ಸ್ ಎಷ್ಟು ಒಳ್ಳೆಯದು ಅನ್ನುವಂಥದ್ದು. ನೀವು ಮಾರ್ಕೆಟಲ್ಲಿ ಹೋದಾಗ ಆಗಾಗ ನೀವು ತೆಗೆದುಕೊಳ್ಳೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಅದು ನಮ್ಮ ಎಲ್ಲ ಬಾಳೆಹಣ್ಣು, ಬೇರೆ ಬೇರೆ ಹಣ್ಣು ಹೇಗೆ ತೆಗೆದುಕೊಳ್ತೀರಾ ಅಂಥದ್ರಲ್ಲಿ ಒಮ್ಮೊಮ್ಮೆ ಒಂದು 15 ದಿನಕ್ಕೆ ಒಮ್ಮೆ ಆದರೂ ಅಥವಾ ವಾರಕ್ಕೆ ಒಮ್ಮೆ ಆದರೂ, ಅಥವಾ ಕೆಲವರಿಗೆ ನಮ್ಮ ಅನುಕೂಲ ಇಲ್ಲ ಅಂದರೆ ಒಮ್ಮೆ ತಿಂಗಳಿಗೆ ಒಮ್ಮೆ ಆದರೂ, ಅಥವಾ ಹುಷಾರಿಲ್ಲದೆ ಇರುವಾಗ ನಾವು ತೆಗೆದುಕೊಳ್ಳೇಬೇಕು, ದುಡ್ಡಿರಲಿ ದುಡ್ಡಿಲ್ಲದೆ ಇರಲಿ ಅಲ್ವಾ, ತೆಗೆದುಕೊಳ್ಳೇಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಈ ಡ್ರ್ಯಾಗನ್ ಫ್ರೂಟ್ಸನ್ನು ನೀವು ಯಾರಿಗಾದರೂ ಪೇಷೆಂಟ್ ಇರುವವರಿಗೆ ಕೊಡ್ತಾ ಬನ್ನಿ. ಆಗ ತುಂಬಾ ಆರೋಗ್ಯವನ್ನು ಬೇಗನೆ ಪೋಷಕಾಂಶ ನಮಗೆ ಅಂದರೆ ನಮ್ಮ ಬಾಡಿಗೆ ಸಿಗುವಂಥದ್ದು ಇದು ಡ್ರ್ಯಾಗನ್ ಫ್ರೂಟ್ಸ್ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.